LKG UKG ಶಿಕ್ಷಣವನ್ನು ಮಕ್ಕಳಿಗೆ ನೀಡ್ತಾ ಇದ್ದಿದ್ದು ಈಗ ಆಲ್ರೆಡಿ ನೀಡ್ತಾ ಇದ್ದಾರೆ. LKG UKG ಗೌರವಾನ್ವಿತ ಶಿಕ್ಷಕಿಯರು ಕೂಡ ಸಾಕಷ್ಟು ಶ್ರಮವನ್ನು ವಹಿಸಿ ಮಕ್ಕಳ ಜೊತೆಗೆ ಅವರು ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಆ ಶಿಕ್ಷಣವನ್ನು ನೀಡ್ತಾ ಇರೋರಿಗೆ ಒಂದು ಪರ್ಮನೆಂಟಾಗಿ ಅವರನ್ನು ಕೆಲಸದಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಹೇಳಿ ಅವರೆಲ್ಲರೂ ಕೂಡ ಹೋರಾಡ್ತಾ ಇರೋವಂಥದ್ದು. ನಾನು ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ರಾಜ್ಯ ಸಹ ಕಾರ್ಯದರ್ಶಿಯಾಗಿ ಹಾಗೂ ಲಿಂಗಾಪುರ ಗ್ರಾಮ ಪಂಚಾಯಿತಿ ಸದಸ್ಯೆಯಾಗಿ ನಾನು ಇವರಿಗೆ ಸಹಕಾರವನ್ನು ಕೊಡ್ತಾ ಇದ್ದೇನೆ. ಹಾಗೆ ಇವರಿಗೆ ಏನು ಶಿಕ್ಷಕಿಯರಿಗೆ ಮತ್ತು ಮಕ್ಕಳಿಗೆ, ಅಲ್ಲಿ ಹೋಗ್ತಕ್ಕಂಥ ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರವನ್ನು ಒದಗಿಸ್ಕೊಡ್ಬೇಕು ಸರ್ಕಾರ. ಹಾಗೆ ಶಿಕ್ಷಕಿಯರು ಮತ್ತು ಆಯಾಗಳಿಗೂ ಕೂಡ ಅವ್ರದ್ದೇ ಆದ ಗೌರವಧನವನ್ನು ಒಂದು ಸೀಮಿತಗೊಳಿಸಿ ಅವರಿಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕು. ಎಲ್ಲ ಅಲ್ಲಿ ಏನು ಬೇಕಾಗಿರುತ್ತೆ ಸೌಲಭ್ಯಗಳು ಅದನ್ನೆಲ್ಲ ಕೊಡಬೇಕು ಅಂತ ನಾನು ಕೇಳ್ತಾ ಇದ್ದೇನೆ. ಗ್ರಾಮ ಪಂಚಾಯಿತಿ ಪರವಾಗಿ ಕೂಡ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಯಾಕೆಂದರೆ ಶಿಕ್ಷಣ ಮೊದಲ ಹಂತದಲ್ಲಿ ಶಾಲೆಗೆ ಹೋಗ್ತಾ ಇರುವಂಥ ಮಕ್ಕಳನ್ನು ಸುಧಾರಿಸೋದು ತುಂಬ ಕಷ್ಟ ಆಗಿರುವಂಥ ಒಂದು ಕೆಲಸ. ಅಂಗನವಾಡಿಲಿ ಕೂಡ ಆಗ್ತಾ ಇರುತ್ತೆ. ಆದರೆ ಈ ಒಂದು ಸರ್ಕಾರಿ ಶಾಲೆಗಳನ್ನು ಉಳಿಸೋ ಒಂದು ನಿಟ್ಟಿನಲ್ಲಿ LKG UKG ಅದನ್ನು ಕಡ್ಡಾಯ ಮಾಡಬೇಕು. ಎಲ್ಲಿ ಇಲ್ಲ, ಇದುವರೆಗೂ ಎಲ್ಲಿದೆ ಅಲ್ಲಿ ಶಿಕ್ಷಕರಿಗೆ ಒಂದು ಕೊಡಬೇಕು ಅಂತಂದು ನಮ್ಮ ಉಳಿದಂಥವರೆಲ್ಲ ಪದಾಧಿಕಾರಿಗಳು ಮಾತಾಡಿದರು. ನಾನು ಹೇಳ್ತಾ ಇದ್ದೀನಿ, ಎಲ್ಲಿ ಇಲ್ಲ LKG UKG ಎಲ್ಲಿ ಇಲ್ಲ ಅಲ್ಲೂ ಕೂಡ LKG UKGನ ಪ್ರಾರಂಭ ಮಾಡಿಸ್ಬೇಕು. ಯಾಕೆಂದರೆ ಎಲ್ರಿಗೂ ಕೂಡ ಏನು ಖಾಸಗಿ ಶಾಲೆಗಳಲ್ಲಿ ಸೇರಿಸುವಂಥ ಒಂದು ವ್ಯವಸ್ಥೆ ಇರೋದಿಲ್ಲ ಅಲ್ಲಿ. ಹಾಗಾಗಿ LKG UKG ಅಂದರೆ ಏನೋ ಒಂದು ಮನೋಭಾವ ಇರುತ್ತೆ. ಆ ಮನೋಭಾವ, ಅಯ್ಯೋ ನನ್ನ ಮಕ್ಕಳಿಗೆ ಆ ಥರ ಒಂದು ಶಿಕ್ಷಣ ಕೊಡ್ಸೋಕ್ಕಾಗಿಲ್ಲ ಅನ್ನೋ ಒಂದು ತಂದೆ ತಾಯಿಯರ ಕೊರಗನ್ನು ನೀಗಿಸ್ತಾ ಶಿಕ್ಷಕಿಯರಿಗೆ ಈ ಒಂದು LKG UKG ಶಿಕ್ಷಕಿಯರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಅವರಿಗೆ ಪರ್ಮನೆಂಟಾಗಿ ತಗೊಳ್ಳೋ ಅಂಥದ್ದನ್ನು ಸರ್ಕಾರ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಸರ್ ನಮಸ್ಕಾರ. ನಮ್ಮದು ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ಡಿಸ್ಟಿಕ್. ನಾವು ಸುಮಾರು 19 ವರ್ಷ 20 ವರ್ಷ ಆ ರೀತಿ ನಾವು ಶಿಕ್ಷಕಿಯರು ನಾವು ಮಾಡ್ತಾಯಿದ್ದೀವಿ. ಯಾಕೋಸ್ಕರ ನಾವು ಗೌರ್ಮೆಂಟ್ ಶಾಲೆ ಬೆಳೆಯೋಸ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ. ಮನೆಯಲ್ಲಿ ಉಗಿಸ್ಕೊಂಡು ಬೈಸ್ಕೊಂಡು ಮಾಡ್ತಾಯಿದ್ದೀವಿ. ಬಟ್ ನಮಗೆ ಮೊನ್ನೆ ಸ್ವಲ್ಪ ಮನಸ್ಸಿಗೆ ನೋವಾಯಿತು. ಏನು ನೋವಾಯ್ತಂದರೆ, ನಾವು ಎಲ್ಲರೂ ನಮಗೆ ಒಂದು ಆಸೆ ಕೊಟ್ಟಿದ್ದರು, ಈ ಬಜೆಟ್ನಲ್ಲಿ ನಾವು ಅನೌನ್ಸ್ ಮಾಡ್ತೀವಿ, ಈ ಬಜೆಟ್ನಲ್ಲಿ ನಾವು ಅನೌನ್ಸ್ ಮಾಡ್ತೀವಿ ಅಂತ. ಬಟ್ ಈ ಬಜೆಟ್ ನೋಡಿ ನಮ್ಮ ಮನಸ್ಸಿಗೆ ದುಃಖ ಆಯಿತು. ನಾವು ಇನ್ನೂ ಇವತ್ತು ತನಕ ಯಾವ ಹೋರಾಟಕ್ಕೆ ಯಾವುದಕ್ಕೂ ನಾವು ಇಳಿದಿಲ್ಲ ಸರ್. ಅದಕ್ಕೆ ನಾವು ತಾಳ್ಮೆಯಿಂದನೇ ಇದ್ದೀವಿ. ನಮ್ಮ ಸರ್ಕಾರ, ನಮ್ಮ ಸಾರೆಲ್ಲ ಏನು ಬೇಡಿಕೆ ಇಟ್ಟಿದ್ದಾರೆ, ಆ ಬೇಡಿಕೆನ ನಮ್ಮ ಬೇಡಿಕೆ ನಾವು LKG UKG ನಾವು ಮಾಡ್ತಾಯಿದ್ದೀವಿ. ಯಾರ ಶಾಲೆಯಲ್ಲಿ ಯಾವ ಶಿಕ್ಷಕಿಯರು ಮಾಡ್ತಾ ಅವ್ರಿಗೆ ಪರ್ಮನೆಂಟ್ ಮಾಡಬೇಕು ಮತ್ತು ಆಯಾಗಳಿಗೂ ಮಾಡಬೇಕು. ಮಕ್ಕಳಿಗೆ ಏನೇನು ಶಾಲೆ KPSC ಶಾಲೆ ಅನುಕೂಲ ಕೊಡ್ತಾಯಿದ್ದಾರೆ, ಆ ಅನುಕೂಲ ಎಲ್ಲ ನಮ್ಮ ಶಾಲೆಗೂ ನಮ್ಮ LKG UKG ಮಕ್ಕಳಿಗೂ ಕೊಡಬೇಕು. ನಮ್ಮಿಂದ ಗೌರ್ಮೆಂಟ್ ಶಾಲೆಗೆ ವರ್ಷಕ್ಕೆ 10 ಮಕ್ಕಳು 20 ಮಕ್ಕಳು ಆ ರೀತಿ ನಮ್ಮ 1ನೇ ಕ್ಲಾಸಿಗೆ ಜಮಾ ಆಗ್ತಾಯಿದ್ದಾರೆ. ಬಟ್ ಈಗ 1,400 1,04,100 ರೂಪಾಯಿ ಬಂದಿತ್ತೆ ಸರ್. ಮತ್ತು ಬಣ್ಣ ಸುಣ್ಣ ಡೆಸ್ಕ್ ಎಲ್ಲ ಬಂದಿತ್ತೆ, ಅದು ಮಕ್ಕಳಿಗೋಸ್ಕರ. ಆದರೆ ನಮ್ಮ ಶಿಕ್ಷಕಿಯರಿಗೆ ಏನೂ ಇಲ್ಲ. ಅದೇ ನಮ್ಮ ಶಿಕ್ಷಕಿಯರ ಬೇಡಿಕೆ ಈಗ ನಮ್ಮ ಸಾರೆಲ್ಲ ಹೇಳಿದ್ದಾರೆ. ಈಗ ನಮ್ಮ ಬೇಡಿಕೆ ನೀಡಿಲ್ಲ ಅಂದರೆ ನಾವು ಹೋರಾಟ ಮಾಡೋಕ್ಕೆ ನಾವು ಫ್ರೀಡಮ್ ಪಾರ್ಕ್ನಲ್ಲಿ ನಾವು ಕುತ್ಕೊಳ್ಳೋಕ್ಕೂ ರೆಡಿ ಸರ್. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. SDMC ಅವರ ಮುಖಾಂತರ ನಾವು ಹೋರಾಟ ಮಾಡಬೇಕು ಅಂತ ಸಿದ್ಧರಾಗಿದ್ದೇವೆ. ಫಸ್ಟ್ ಫೌಂಡೇಶನ್ LKG UKG ಅಂತಲೇ ನಮ್ಮ ಫೌಂಡೇಶನ್ ಮಕ್ಕಳಿಂದನೇ ಕೂಡ 1ನೇ ಕ್ಲಾಸಿಗೆ ಅನುಕೂಲ ಆಗ್ತಾ ಇರೋದು ಸರ್. ನಾವಿಲ್ಲ LKG UKG ಮಕ್ಕಳಿಲ್ಲ ಅಂದರೆ 1ನೇ ಕ್ಲಾಸಿಗೆ ಸ್ಟ್ರೆಂತೇ ಇಲ್ಲ, ಸ್ಟ್ರೆಂತೇ ಇಲ್ಲ ಸರ್. ಮೊದಲೆಲ್ಲ ಟೀಚರ್ಸ್ಗಳೆಲ್ಲ ಮನೆ ಮನೆ <coughs> ಮನೆ ಮನೆಗೆ ಹೋಗಿ ಮಕ್ಕಳಿದಾರ ಮಕ್ಕಳಿದಾರ ಅಂತ ಕೇಳ್ಕೊಂಬರ್ಬೇಕಾಗಿತ್ತು. ಈಗ ಅದು ಅವರಿಗೆ ಫುಲ್ ಪೂರ್ತಿ ಅನುಕೂಲ ಆಗಿದೆ ಸರ್. ಟೀಚರ್ಸಿಗೆ 1ನೇ ಕ್ಲಾಸ್ ಟೀಚರ್ಸ್ಗೆ ಪೂರ್ತಿ ಅನುಕೂಲ ಆಗಿದೆ. ನಮ್ಮ LKG UKG ಮಕ್ಕಳೇ ಕೂಡ ಅವ್ರಿಗೆ ಹೋಗ್ತಾ ಇದ್ದಾರೆ ಅಂದಮೇಲೆ ಅವರಿಗೆ ಈಗ ಆ ಟೀಚರ್ಸ್ಗೆ ಸ್ವಲ್ಪ ಇದು ಒತ್ತಡ ಕಡಿಮೆ ಆಗಿದೆ ಸರ್. ಹಾಗಾಗಿ ನಮ್ಮ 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 ಅನಾನುಕೂಲಗಳನ್ನು ನಾವು ಬೇಡಿಕೆಗಳನ್ನು ಇಟ್ಟಿರೋದನ್ನ ಅದನ್ನು ಈಡೇರಿಸ್ಬೇಕು ಅಂತ ನಾವು ಕೇಳ್ಕೊತಿದ್ದೀವಿ ಸರ್. ಮತ್ತು ಇನ್ನು ಇಲ್ಲಿ BA, B.Ed, NTC, BCom ಎಲ್ಲ ಆಗಿರೋರು ಇದ್ದಾರೆ ಸರ್. ಫಸ್ಟ್ ಯಾರು LKG UKG start ಮಾಡಿದಾರೆ ಅವ್ರಿಗೆ ಮಾತ್ರ ಆದ್ಯತೆ ಕೊಡಬೇಕು ಅಂತ ಕೇಳ್ಕೊತಿದ್ದೀವಿ ಸರ್. ಮತ್ತು ಯಾರೋ ನೆಕ್ಸ್ಟ್ ಯಾರೋ ಬಂದರು, ಈಗ SDMCಯಿಂದ ಕೂಡ ಮಾಡಿರೋದು ನಮ್ಮನ್ನ ಈಗ ಸರ್ಕಾರಿ ಅಂತಂದು ಆದ್ಯತೆ ಮಾಡಿಲ್ಲ ಸರ್. ಹಾಗಾಗಿ ನಮ್ಮನ್ನು ಯಾರೋ ಬಂದರು ನಮ್ಮನ್ನು ಬಿಡಿಸಿದ್ವಿ ಅವ್ರನ್ನೂ ಸೇರಿಸ್ಕೊಂಡ್ರೆ ಆ ಥರ ಆಗಬಾರ್ದು sir. First LKG UKG ಯಾರು ಸ್ಟಾರ್ಟ್ ಮಾಡಿದಾರ ಅವರಿಗೆ ಫಸ್ಟ್ ಆದ್ಯತೆ ಕೊಡಬೇಕು. ಯಾರು ನಡ್ಸ್ಕೊಂಡು ಹೋಗ್ತಿದಾರ, ಡಯಟಲ್ಲಿ ಯಾರು ಟ್ರೈನಿಂಗ್ ತಗೋತಿದಾರ ಅವರಿಗೆ ಫಸ್ಟ್ ಆದ್ಯತೆ ಕೊಡಬೇಕು ಅಂತ ಕೇಳ್ಕೊತಿದ್ದೀವಿ ಸರ್.